ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ವ್ಯಾಸಂ ವಸಿಷ್ಠನಪ್ತಾರಂ ಶಕ್ತೇಹ ಪೌತ್ರ ಪೌತ್ರಮಕಲ್ಮಷಂ ಪರಾಶರಾತ್ಮಜಂ ವಂದೇ ಶುಕತಾತಂ ತಪೋನಿಧಿಂ. ವ್ಯಾಸಾಯ ವಿಷ್ಣುರೂಪಾಯ ವ್ಯಾಸರೂಪಾಯ ವಿಷ್ಣುವೇ ನಮೋ ವೈ ಬ್ರಹ್ಮನಿಧಯೇ ವಾಸಿಷ್ಠಾಯ ನಮೋ ನಮಃ ಅಂಥೇಳಿ ಬಹಳ ಸುಂದರವಾದಂತಹ ಒಂದು ಶ್ಲೋಕವನ್ನು ಹೇಳ್ತಾರೆ. ವ್ಯಾಸ ಮಹರ್ಷಿಗಳು ಅಂದ್ರೆ ಸಾಕ್ಷಾತ್ ವಿಷ್ಣು ಭಗವಂತನ ಸ್ವರೂಪರು. ಇವರು ವೇದಗಳನ್ನು ನಾಲ್ಕು ಭಾಗಗಳನ್ನಾಗಿ ಮಾಡಿದರು. ಆ ವೇದಗಳಷ್ಟಲ್ಲದ ಹದಿನೆಂಟು ಪುರಾಣಗಳನ್ನು ಸಹಿತ ರಚನೆ ಮಾಡಿದರು. ಒಂದನೆಯದು ಬ್ರಹ್ಮ ಪುರಾಣ ಅಂತ ಹೇಳ್ಕಾರ. ಧರ್ಮನ ದೊಡ್ಡದಂತ ಹೇಳ್ಕಾರ. ಧರ್ಮವನ್ನು ರಕ್ಷಿಸಬೇಕು, ತಮ್ಮ ತಮ್ಮ ಧರ್ಮವನ್ನು ಯಾವಾಗಲೂ ಸಹಿತ ಕಾಪಾಡಬೇಕು. ಅದರಿಂದ ಏನಾಗ್ತೈತಿ ಅಂದ್ರೆ ಧರ್ಮ ನಮ್ಮನ್ನು ಕಾಪಾಡ್ತೈತಿ ಅಂತ ಆ ಒಂದು ಪುರಾಣದೊಳಗೆ ಹೇಳ್ತಾರೆ. ಎರಡನೇದು ಬ್ರಹ್ಮ ಪುರಾಣ. ಅದರೊಳಗೆ ನಾರಾಯಣನ ಬಗ್ಗೆ, ನಾರಾಯಣನ ಶಕ್ತಿಯ ಬಗ್ಗೆ ವಿಶೇಷವಾದಂಥ ಲೀಲೆಗಳನ್ನು ಹೇಳ್ತಾರೆ. ಮೂರನೇದು ವಿಷ್ಣು ಪುರಾಣ. ಮಾಹೇಶ್ವರನು ಮತ್ತು ಮಹಾವಿಷ್ಣು ಇಬ್ಬರೂ ಒಂದ, ಎರಡು ದೇವತೆಗಳು ಸಹಿತ ಹರಿ ಮತ್ತು ಹರ ಒಂದ ನಾಣ್ಯದ ಎರಡು ಮುಖಗಳಿದ್ದಂಗೆ ಅವರಲ್ಲಿ ಯಾವ ಭೇದ ಭಾವವನ್ನು ಮಾಡಬಾರ್ದು ಅಂತ ಹೇಳ್ತಾರೆ. ನಾಲ್ಕನೇದು ವಾಯು ಪುರಾಣ. ಅದರೊಳಗೆ ಪುಣ್ಯಕ್ಷೇತ್ರಗಳ ಮಹಿಮೆಯನ್ನು ವಿವರಣೆ ಮಾಡ್ತಾರೆ. ಐದನೇದು ಭಾಗವತ ಪುರಾಣ. ಅಮರತ್ವ ಸಿದ್ಧಿ ಹೊಂದಬೇಕಾದ್ರೆ, ಮರುಜನ್ಮವಿಲ್ಲದ ಮೋಕ್ಷ ಸಿದ್ಧಿಯನ್ನು ಸಾಧಿಸಬೇಕಾದ್ರೆ ಮಾನವರೆಲ್ಲರಿಗೂ ಸಹಿತ ಭಕ್ತಿ ಮಾರ್ಗನ ಉತ್ತಮ ಮಾರ್ಗ ಅಂತ ಹೇಳಿಕಾರ. ದೇವರನ್ನು ನಂಬಿದವರಿಗೆ ಎಂದೂ ಕಷ್ಟಗಳು ಬರುವುದಿಲ್ಲ ಅಂತ ಹೇಳಿಕಾರ ಈ ಭಾಗವತ ಪುರಾಣದೊಳಗೆ ಹೇಳ್ತಾರೆ. ಆರನೇದು ನಾರದ ಪುರಾಣ ಅಂಥೇಳಿ, ಏಳನೆಯದು ಮಾರ್ಕಂಡೇಯ ಪುರಾಣ, ಎಂಟನೆಯದು ಅಗ್ನಿ ಪುರಾಣ, ಒಂಬತ್ತನೇದು ಭವಿಷ್ಯ ಪುರಾಣ, ಮತ್ತು ಹತ್ತನೇದು ಬ್ರಹ್ಮ ವೈವರ್ತ ಪುರಾಣ, ಹನ್ನೊಂದನೇದು ಲಿಂಗ ಪುರಾಣ, ಹನ್ನೆರಡನೇದು ವರಾಹ ಪುರಾಣ, ಹದಿಮೂರನೇದು ಸ್ಕಂದ ಪುರಾಣ, ಹದಿನಾಲ್ಕನೆಯದು ವಾಮನ ಪುರಾಣ, ಹದಿನೈದನೇದು ಕೂರ್ಮ ಪುರಾಣ, ಹದಿನಾರನೇದು ಮತ್ಸ್ಯ ಪುರಾಣ, ಹದಿನೇಳನೇದು ಗರುಡ ಪುರಾಣ ಮತ್ತು ಹದಿನೆಂಟನೇದು ಬ್ರಹ್ಮಾಂಡ ಪುರಾಣ ನೋಡ್ರಿ. ಜಂಬೂದ್ವೀಪದೊಂದಿಗೆ ನವಖಂಡಗಳ ವರ್ಣನೆ ಈ ಒಂದು ಬ್ರಹ್ಮಾಂಡ ಪುರಾಣದೊಳಗೆ ಬರ್ತೈತಿ. ಅಖಂಡ ಭಾರತ ದೇಶದ ವಿವರಣೆಗಳನ್ನು ಈ ಒಂದು ಪುರಾಣದಲ್ಲಿ ಕೊಡ್ತಾರೆ. ನದಿಗಳು, ಪರ್ವತಗಳು, ಜನಪದಗಳ ವಿಶೇಷತೆಯನ್ನು ಇದರೊಳಗೆ ಹೇಳ್ತಾರೆ ನೋಡ್ರಿ. ಈ ಪುಣ್ಯ ಭಾರತ ಭೂಮಿಯೊಳಗೆ ಹುಟ್ಟಿ ವ್ಯಾಸ ಮಹರ್ಷಿಗಳು ಧನ್ಯರಾಗಿದ್ದಾರೆ ಅಂತ ಹೇಳ್ತಾರೆ. ವೇದವ್ಯಾಸರಂದ್ರೆ ಭಾರತೀಯರನ್ನು ಚರಿತಾರ್ಥರನ್ನಾಗಿ ಮಾಡಿದಂಥ ಪುಣ್ಯಾತ್ಮರು. ಅದಕ್ಕಾಗಿ ಈ ವ್ಯಾಸ ಮಹರ್ಷಿಗಳು ರಚನೆ ಮಾಡಿದಂತಹ ಒಂದು ಏನು ಈ ಹದಿನೆಂಟು ಪುರಾಣಗಳದಾವ, ಅದರೊಳಗೆ ವಿಶೇಷವಾಗಿ ಶ್ರೀಮದ್ ಭಾಗವತ. ಈ ಭಾಗವತ ಏನು ಹೇಳ್ತೈತಿ ಅಂದ್ರೆ ನಮ್ಮೆಲ್ಲರಿಗೂ ಸಹಿತ ಭಕ್ತಿಯನ್ನು ಹೇಳ್ತೈತಿ ನೋಡ್ರಿ. ಭಕ್ತಿಯಿಂದನ ಮುಕ್ತಿ ಸಾಧ್ಯ ಐತಿ. ಮೋಕ್ಷಕ್ಕೆ ಅಜ್ಞಾನ ನಿವಾರಣೆ ಆಗಬೇಕು. ಅಜ್ಞಾನ ನಿವಾರಣೆ ಆಗಬೇಕಂದ್ರೆ ಜ್ಞಾನವಂತರಾಗಬೇಕು. ಖರೆ ಜ್ಞಾನನ ಮೂಲ ಐತಿ, ಆದ್ರೆ ಅಗದಿ ಸರಳವಾದಂಥ ಮೋಕ್ಷದ ದಾರಿ ಯಾವುದಾದ್ರೂ ಇದ್ರೆ ಭಕ್ತಿ ನೋಡ್ರಿ. ಬಸವಣ್ಣವರು ಒಂದು ವಚನ ಬರೀತಾರೆ ನೋಡ್ರಿ, ಏನಂದ್ರೆ ವೇದಪ್ರಿಯ ಶಿವನೆನ್ನುವರು ವೇದಪ್ರಿಯ ಶಿವನಲ್ಲ, ನಾದಪ್ರಿಯ ಶಿವನೆನ್ನುವರು ನಾದಪ್ರಿಯ ಶಿವನಲ್ಲ. ವೇದದ ವೇದವನೋದಿದ ಬ್ರಹ್ಮನಿಗೆ ಶಿರಹರಿದಿತ್ತು, ನಾದವ ಮಾಡಿದ ರಾವಣಂಗೆ ಅರೆ ಆಯುಷ್ಯವಾಗಿತ್ತು. ವೇದಪ್ರಿಯನೂ ಅಲ್ಲ, ನಾದಪ್ರಿಯನೂ ಅಲ್ಲ, ಭಕ್ತಿಪ್ರಿಯ ನಮ್ಮ ಕೂಡಲ ಸಂಗಮ ದೇವ ಅಂತ ಹೇಳ್ಕಾರ ಬಸವಣ್ಣನವರು ಭಾಳ ಚಂದ ಹೇಳಿದ್ರು ನೋಡ್ರಿ. ಬಸವಣ್ಣನವರನ ಆಗಲಿ ಶರಣರನ ಆಗಲಿ ಹಂಗೆ ಈ ವಚನಗಳನ್ನು ಬರೀಲಿಲ್ಲ ಅವರು. ಜ್ಞಾನದೊಳಗೆ ಏನೇನೈತೋ ಅದನ್ನೆಲ್ಲ ಅಭ್ಯಾಸ ಮಾಡಿನ ಮುಂದೆ ಬರ್ದಾರ ನೋಡ್ರಿ. ನಮ್ಮಂಥ ಪಾಮರರಿಗೆ ಸರಳ ಭಾಷೆಯೊಳಗೆ ತಿಳಿಲಿ ಅಂತ ಹೇಳ್ಕಾರ ಇಂತಹ ಪವಿತ್ರವಾದಂಥ ವಚನಗಳನ್ನು ರಚನೆ ಮಾಡಿ ನಮಗಾಗಿ ಕೊಟ್ಟರು. ಅದಕ್ಕೆ ಭಕ್ತಿಗಿಂತಲೂ ದೊಡ್ಡದು ಮತ್ತೊಂದಿಲ್ಲ. ಭಕ್ತಿಯನ್ನು ಮಾಡಬೇಕು. ಎಂಥ ಭಕ್ತಿ ಅಂದ್ರೆ ನಿಷ್ಕಾಮವಾದಂಥ ಭಕ್ತಿ. ಭಕ್ತಿಯನ್ನು ಸರಳವಾಗಿ ಇನ್ನೂ ಹೇಳಬೇಕಪ್ಪ ಅಂದ್ರೆ ಪ್ರೀತಿ.
ಯಾರ ಮೇಲೆ ಪ್ರೀತಿ ಅಂದ್ರೆ ಆ ಸತ್ಯ ವಸ್ತುವಿನ ಮೇಲೆ ಪ್ರೀತಿ. ನಮ್ಮ ಎಲ್ಲ ಪ್ರೀತಿದವ್ರು ಯಾರ್ಯಾರ ಮೇಲೆ ಪ್ರೀತಿ ಇದಾವಂತ ಅದನ್ನೇನು ಬಾಯಿ ಒಡೆದು ಹೇಳಬೇಕಾಗಿಲ್ಲ. ಆ ಎಲ್ಲ ಪ್ರೀತಿಗಳನ್ನು ಸಹಿತ ಅಶಾಶ್ವತ ಅದಾವ ನೋಡ್ರಿ. ಹೆಂಡತಿ ಮೇಲೆ ಒಂದು ಪ್ರೀತಿ ಐತಿ, ಅಲ್ಲೊಂದು ಉದ್ದೇಶ ಐತಿ. ತಂದೆ ತಾಯಿಗಳ ಮೇಲೆ ಪ್ರೀತಿ ಐತಿ, ಅಲ್ಲೊಂದು ಉದ್ದೇಶ ಐತಿ. ಮಕ್ಕಳ ಮೇಲೆ ಪ್ರೀತಿ ಐತಿ, ಅಲ್ಲೊಂದು ಉದ್ದೇಶ ಐತಿ. ಆಸ್ತಿ ಅಂತಸ್ತಿನ ಮೇಲೆ ಪ್ರೀತಿ ಐತಿ, ಅಲ್ಲಿಯೂ ಒಂದು ಉದ್ದೇಶ ಐತಿ. ಯಾರು ಭಕ್ತಿಯ ನಿಜವಾದ ಅರ್ಥವನ್ನು ತಿಳ್ಕೊಳ್ತಾರ ಅವರು ಆ ಸದ್ಗುರುನಾಥನ ಮೇಲೆ ಎಂಥ ಪ್ರೀತಿ ಮಾಡ್ತಾರಂದ್ರೆ ನಿಷ್ಕಾಮವಾದ ಪ್ರೀತಿ. ಅವನಿಂದ ಏನೂ ಅಪೇಕ್ಷೆ ಮಾಡೋದಿಲ್ಲರಿ. ಕೇವಲ ಆ ಸದ್ಗುರುನಾಥನ ದರ್ಶನ, ಆ ಸದ್ಗುರುನಾಥನ ಒಂದು ಪಾದಸ್ಪರ್ಶನ, ಸದ್ಗುರುನಾಥನ ವಚನವನ್ನು ಕೇಳುವುದು, ಇದರೊಳಗನ ಆನಂದವನ್ನು ಪಟ್ಟು ಇದನ್ನು ಬಿಟ್ಟರೆ ನನ್ನ ಜಗತ್ತನ್ನು ಇಲ್ಲ ಅಂತ ಹೇಳಿಕ್ಯಾರ ಏನು ತಮ್ಮನ್ನು ತಾವು ಸಮರ್ಪಿಸಿಕೊಳ್ತಾರಲ್ಲ, ಅದು ನಿಜವಾದಂತಹ ಭಕ್ತಿ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಭಕ್ತಿ ಇಲ್ಲದ ಧರ್ಮ ವ್ಯರ್ಥವಾಗುವುದೆಂದು ಭಕ್ತಿತ್ರಯವ ಕಲಿಸಿ ಮುಕ್ತ ನೆನೆಸಿ ಮುಕ್ತಿ ಪದವಿಗೆ ಬಂದ ಕರ್ತೃಬಸವೇಶಯತಿ ಭಕ್ತಿ ದೀಕ್ಷವ ನೀಡಿ ಸಲಹೆನ್ನನು ಅಂತ ಹೇಳ್ಕ್ಯಾರ. ಭಕ್ತಿ ಅಂದ್ರೆ ಏನಂಥೇಳಿ ಬಸವಣ್ಣನವರನ್ನು ನೋಡಿ ಕಲ್ಕೋಬೇಕಂತ ನೋಡ್ರಿ. ಹಿಂಗೆ ಚಿದಂಬರ ಮಠಾಧೀಶಂ ಸಿದ್ಧಾರೂಢಯತೀಶ್ವರಂ ಶಿಷ್ಯ ಪ್ರಶಿಷ್ಯ ರೂಪೇಣ ಬೋಧಕಂ ಗುರುಮಾಶ್ರಯೇ ಯದಂಗ್ರೀ ಕಮಲದ್ವಂದ್ವಂ ತಾಪತ್ರಯ ನಿವಾರಣಂ ಶಾಂತೈಕ್ಯ ಪದದಂ ದೇವಂ ಸಿದ್ಧಾರೂಢಮಹಂ ಭಜೆ ಅಂತ ಹೇಳ್ಕ್ಯಾರ. ಸಿದ್ಧಾರೂಢ ಪರಮಾತ್ಮನನ್ನು ಬಹಳ ಸುಂದರವಾಗಿ ಸ್ತೋತ್ರಗೈದರು. ಸಿದ್ಧಾರೂಢರ ಒಂದು ಜೀವನ ಚರಿತ್ರವನ್ನು ನೋಡಿದಾಗ ಆ ಸದ್ಗುರುನಾಥನ ಭಕ್ತರು ಎಂಥ ಮಟ್ಟಕ್ಕೆ ಇದ್ದರು, ಆ ಸದ್ಗುರುನಾಥನಿಂದ ಯಾವ ಯಾವ ರೀತಿಯಿಂದ ಉದ್ಧಾರವಾಗಿ ಹೋದರು ಅಂತ ಹೇಳ್ಕಾರ ತಿಳ್ಕೊಳಕ್ಕೆ ಪ್ರಯತ್ನ ಪಟ್ರೆ ನಮ್ಮ ಜನ್ಮನ ಸಾರ್ಥಕ ಆಗಿಬಿಡ್ತೈತೆ ನೋಡ್ರಿ. ಸಿದ್ಧಾರೂಢರ ಹಂತೇಕ ಇದೇ ಜಾತಿ, ಇದೇ ದೇವರು, ಇದೇ ಧರ್ಮ, ಇದೇ ಪದ್ಧತಿ ಏನೂ ಇಲ್ಲ. ಯಾರ ಹಸದ್ದೇರೋ ಅವ್ರು ಬರ್ರಿ, ನನ್ನ ಒಂದು ಪಾತ್ರೆ ತುಂಬ್ಯದ, ಎಷ್ಟು ಬೇಕಷ್ಟು ಉಂಡು ತೃಪ್ತರಾಗ್ರಿ. ಏನು ಜ್ಞಾನ ನೋಡ್ರಿ, ಎಂಥ ಜ್ಞಾನ ಅಂದ್ರೆ ನಮ್ಮೊಳಗಿದ್ದಂಥ ಸಂಕುಚಿತ ಭಾವನೆಗಳನ್ನು, ಅಲ್ಪ ಬುದ್ಧಿಗಳನ್ನು ದೂರ ಮಾಡುವಂಥ ಜ್ಞಾನ ನಮ್ಮೆಲ್ಲರನ್ನೂ ಸಹಿತ ಮನುಷ್ಯರಿದ್ದವರನ್ನು ಪರಮಾತ್ಮರನ್ನಾಗಿ ಮಾಡುವಂಥ ಜ್ಞಾನ ಸದ್ಗುರು ಸಿದ್ಧಾರೂಢರ ಹೃದಯ ಅನ್ನುವ ಪಾತ್ರೆ ಒಳಗೆ ತುಂಬಿ ತುಳುಕಾಕತ್ತೈತಿ. ಅದನ್ನು ಉಣ್ಣುವಂಥ ಯೋಗ್ಯತೆಯನ್ನು ಇಟ್ಕೊಂಡು ನಾವಲ್ಲಿ ಹೋಗುವುದಷ್ಟ. ಅವ್ರಂತೆಕ್ಕೂ ನಾವು ಹೆಂಡ್ತಿನ ಕೊಡು, ಮಕ್ಕಳನ್ನ ಕೊಡು, ಸಂಪತ್ತು ಕೊಡು, ಆಸ್ತಿ ಕೊಡು, ಜಗಳ ಬಗೆಹರಿಸು, ಆರೋಗ್ಯ ಕೊಡು, ಇದನ್ನು ಕೇಳಕ್ಕೆ ಹೊಕ್ಕೇವ್ರಿ. ಆದ್ರೂ ಸಹಿತ ಅದನ್ನು ನಮ್ಮ ಹಣೆ ಬರದಾಗ ಏನೈತೋ ಅದು ಸಿಗ್ತಿರ್ತೈತಿ. ನಿನ್ನ ಕರುಣೆ ಇರಲಿಪ್ಪ, ನಿನ್ನ ಕೃಪಾದೃಷ್ಟಿ ಇರಲಿಪ್ಪ ಅಂಥೇಳಿ ಆ ಸದ್ಗುರುನಾಥನಂತೇಕ ಆ ಒಂದು ಪ್ರೇಮವನ್ನು ಇಟ್ಕೊಂಡು ಹೋದ್ರೆ ಭಾಳ ಒಳ್ಳೆಯದು. ಹುಬ್ಬಳ್ಳಿ ಅಂತೇಕ ಮಿಶ್ರಿಕೋಟಿ ಬಡಿಗೇರ ಕಾಳಪ್ಪನವ್ರ ಊರು. ಅಲ್ಲಿ ಸಾಂಬಪ್ಪ ಕುಲಕರ್ಣಿ ಅಂಥೇಳಿ ಒಬ್ಬ ಶಾಸ್ತ್ರಿಗಳು, ಅವರು ಭಾಳ ಸುಂದರವಾಗಿ ಪ್ರವಚನವನ್ನು ಮಾಡ್ತಿದ್ರು. ಅವರು ಹರಿಕೀರ್ತನೆಯನ್ನು ಮಾಡ್ತಿದ್ರು. ಅವರ ಮಗ ಶಂಕರಶಾಸ್ತ್ರಿ ಅಂತ ಹೇಳಿಕಾರ, ಇವರು ಮಿಶ್ರಿಕೋಟಿ ಅವರನ್ನ ತಮ್ಮ ತಂದೆಯವರ ಮಾರ್ಗದೊಳಗನ ನಡೆದ್ರಿ ಅವರು. ಅವರು ಸಹಿತ ಹರಿಕೀರ್ತನೆಯನ್ನು ಬಹಳ ಸುಂದರವಾಗಿ ಮಾಡ್ತಿದ್ರು. ಅದರೊಳಗೆ ವಿಶೇಷವಾಗಿ ಭಾಗವತ ಪುರಾಣವನ್ನು ಭಾಳ ಚಂದ ಹೇಳ್ತಿದ್ರು ಅವರು. ಅವರು ಭಾಗವತ ಪುರಾಣ ಹೇಳಾಕತ್ರಪ್ಪ ಅಂದ್ರೆ ಎಲ್ಲಿಲ್ಲದ ಜನ ಕೂಡ್ತಿತ್ತು, ಕೂಡಿ ಒಂಥರ ಆನಂದಪಟ್ಟು ಹೋಗ್ತಿದ್ರು ಅವರು. ಆವಾಗ ಶಂಕರಶಾಸ್ತ್ರಿಗಳಿಗೆ ವಿಚಾರ ಬರ್ತಿತ್ತಂತ, ನಾ ಇಷ್ಟೆಲ್ಲ ಹೇಳಾಕತ್ತೇನಿ, ಆದ್ರೆ ನನಗಿನ್ನೂ ಪೂರ್ಣ ಗುರು ಕೃಪಾ ಆಗಿಲ್ಲ. ಪೂರ್ಣ ಗುರುವಿನ ಕೃಪಾ ಪಡ್ಕೊಂಡ ಮೇಲೆ ಈ ಸೇವಾ ಮಾಡಿದ್ರೆ ಇನ್ನೂ ಹೆಚ್ಚಿನ ಲಾಭ ಸಿಗತೈತಿ, ಅಂಥ ಗುರು ನನಗೆ ಸಿಗಬೇಕಲ್ಲ ಅಂತ ಆ ಶಂಕರಶಾಸ್ತ್ರಿಗಳು ವಿಚಾರ ಮಾಡ್ತಿದ್ರು. ಆ ಸಮಯದೊಳಗೆ ಏನಾತಂದ್ರೆ ಮನುಷ್ಯನಾಗ ಒಂದು ಸಂಕಲ್ಪ ಮಾಡಿದರು. ಭಾಗವತ ಪುರಾಣಕ್ಕೆ ಅಷ್ಟೊಂದು ಶಕ್ತಿ ಇದ್ದಿದ್ದ ಖರೆ ಆದ್ರೆ ಭಾಗವತ ಓದಿದ್ರಿಂದ ನನಗೇನಾದರೂ ಫಲ ಸಿಗತಿತ್ತಪ್ಪ ಅಂದ್ರೆ ಸದ್ಗುರುವಿನ ಹಂತಕ್ಕೆ ನಾ ಹೋಗೋಕ್ಕಿಂತ ಪೂರ್ವದೊಳಗನ ಸದ್ಗುರುನಾಥನ ನನ್ನ ಕರೆಸ್ಕೋಬೇಕು ಅಂತ ಸಂಕಲ್ಪ ಮಾಡಿದರು ಶಂಕರಶಾಸ್ತ್ರಿಗಳು. ಅವರ ಒಂದು ಪ್ರವಚನಕ್ಕೆ ಮಾರು ಹೋದಂಥ ಬೆಳಗಾವಿ ಹತ್ತಿರ ಇರುವಂತಹ ಸುಳೇಬಾವಿ ಅನ್ನುವಂಥ ಗ್ರಾಮದ ಸಾಂಬಪ್ಪ ಕುಲಕರ್ಣಿ ಅನ್ನುವಂಥ ಪುಣ್ಯಾತ್ಮರು ಪ್ರತಿ ವರ್ಷವೂ ಸಹಿತ ಮಿಶ್ರಿಕೋಟಿಯ ಶಂಕರಶಾಸ್ತ್ರಿಗಳನ್ನು ತಮ್ಮ ಮನೆಗೆ ಕರ್ಕೊಂಡು ಹೋಗಿ ಮೂರು ದಿವಸದ ಸಪ್ತಾಹವನ್ನು ತಮ್ಮ ಮನೆಯೊಳಗೆ ಮಾಡಿ ಎಲ್ಲ ಭಕ್ತರಿಗೂ ಸಹಿತ ಶಂಕರಶಾಸ್ತ್ರಿಗಳ ಕಡೆಯಿಂದ ಭಾಗವತ ಪುರಾಣವನ್ನು ಹೇಳಿಸ್ತಿದ್ರು ಅವರು.
ಒಂದು ಸಾರಿ ಸುಳೆಬಾವಿಗೆ ಹೋಗಿ ಆ ಸಾಂಬಪ್ಪ ಕುಲಕರ್ಣಿಯವರ ಮನೆಯೊಳಗೆ ಶಂಕರಶಾಸ್ತ್ರಿಗಳು ಆರಂಭ ಮಾಡಿದಾರ ಈ ಒಂದು ಭಾಗವತ ಪುರಾಣವನ್ನು. ಅಷ್ಟರೊಳಗನ ಸಿದ್ಧಾರೂಢರ ಪತ್ರ ಆ ಸಾಂಬಪ್ಪ ಕುಲಕರ್ಣಿಯವ್ರ ಮನೆಗೆ ಬಂತು. ಆ ಸಾಂಬಪ್ಪ ಕುಲಕರ್ಣಿಯವರು ಸಿದ್ಧಾರೂಢರ ಮೇಲೆ ವಿಶೇಷವಾದಂಥ ಭಕ್ತಿಯವರಿಗೆ. ಸುಳೆಬಾವಿಯಿಂದ ಮ್ಯಾಲಿಂದ ಮ್ಯಾಲೆ ಹುಬ್ಬಳ್ಳಿಗೆ ಬಂದು ಸಿದ್ಧಾರೂಢರ ದರ್ಶನ ಮಾಡಿಕೊಂಡು ಅವರಂತಿಕ್ನೂ ಸಹಿತ ಜ್ಞಾನವನ್ನು ಉಂಡು ತೃಪ್ತರಾಗಿ ಹೋಗ್ತಿದ್ರು ಅವರು. ಹುಬ್ಬಳ್ಳಿಯಿಂದ ಸಿದ್ಧಾರೂಢಪ್ಪಗಳ ಪತ್ರ ಬಂದೈತಿ ಅಂತ ತಿಳಿದ ತೆಗೆದು ನೋಡೋ ಮಠ ಅಂದ್ರೆ ಅದರೊಳಗೆ ಸಿದ್ಧಾರೂಢರು ಏನು ಬರ್ಸಿ ಕಳಿಸಿದ್ರಂದ್ರೆ, ನೋಡಪ್ಪ ನಿನ್ನ ಮನೆಯೊಳಗೆ ಏನು ಭಾಗವತ ಪುರಾಣವನ್ನು ಹೇಳಾಕ ಶಂಕರ ಶಾಸ್ತ್ರಿಗಳನ್ನು ಕರೆಸಿದಿ, ಅವರನ್ನು ಕರ್ಕೊಂಡು ಅರ್ಜೆಂಟಾಗಿ ಬಂದುಬಿಡು ಹುಬ್ಬಳ್ಳಿಗೆ, ಅಲ್ಲಿಕ್ಕಿಂತ ಹೆಚ್ಚು ಅವರ ಸೇವಾ ಇಲ್ಲಿ ಅವಶ್ಯ ಐತಿ ಹುಬ್ಬಳ್ಳಿಯಾಗ ನನ್ನ ಮಠದೊಳಗೆ ಅಂತ ಬರೆದಿದ್ರು ಅವರು. ಸಾಂಬಪ್ಪ ಕುಲಕರ್ಣಿ ಅವ್ರಿಗೆ ಮೈ ಜುಮ್ಮಂತು. ನಾ ಇವತ್ತು ಇವ್ರನ್ನ ಕರ್ಕೊಂಡು ಬಂದಿದ್ದು ಸಿದ್ಧಾರೂಢರಿಗೆ ಗೊತ್ತಿಲ್ಲ, ತಾರು ಮಾಡಿಬಿಟ್ಟಾರ ಒಮ್ಮೆ. ಒಂದು ತಾಸು ಬಿಟ್ಟು ಮತ್ತೊಂದು ತಾರು ಬಂತಂತ, ಅದು ಸಿದ್ಧಾರೂಢ ಮಠದಿಂದನೇ ಬಂದಿತ್ತು. ಮೂರು ತಾರು ಹಿಂಗೆ ಬಂದು ಆವಾಗ ಭಾಗವತವನ್ನು ಪ್ರತಿ ವರ್ಷದಂಗೆ ಮೂರು ದಿವಸ ಪದ್ಧತಿ ಪ್ರಕಾರ ನಮ್ಮ ಮನೆಯೊಳಗೆ ಆರಂಭ ಮಾಡೀವಿ, ಇದನ್ನು ಅರ್ಧಾಕ ಬಿಟ್ಟರೆ ಹೆಂಗೆ ಕರ್ಕೊಂಡು ಹೋಗೋದಿನ್ನ ಅಂಥೇಳಿ ವಿಚಾರ ಮಾಡಿ ಆ ಮೂರು ತಾರು ಹಂಗೆ ಇಟ್ಕೊಂಡು ಹೊಳ್ಳಿ ತಾರು ಮಾಡಿದ್ರಂತ. ಏನಂದ್ರೆ, ಯಪ್ಪ ನೀವು ಹೇಳಿದಂಗೆ ಅವ್ರನ್ನ ಕರ್ಕೊಂಡು ಬರ್ತೇನೆ, ನನ್ನ ಮ್ಯಾಲೆ ನೀವು ಆಶೀರ್ವಾದ ಮಾಡಿರಿ, ಕ್ಷಮಾ ಮಾಡಿರಿ, ಯಾಕಂದ್ರೆ ಪದ್ಧತಿ ಪ್ರಕಾರ ಎಲ್ಲ ಜನರಿಗೆ ಹೇಳಿದ್ದೇನೆ, ಅದಕ್ಕೆ ಮೂರು ದಿವಸ ನಮ್ಮ ಮನೆಯೊಳಗೆ ಸಪ್ತಾಹ ಮುಗಿಸಿ ನಾಲ್ಕನೇ ದಿವಸ ಬೆಳಗಾಗ್ಗುಡ್ದ ಮಟ್ಟಕ್ಕೆ ಕರ್ಕೊಂಡು ಬರ್ತೇನೆ ರೀಪ್ಪ ಅಂತ ಹೊಳ್ಳಿ ತಾರ ಹಾಕಿದ್ರು ಅವರು. ಆ ಸಾಂಬಪ್ಪ ಕುಲಕರ್ಣಿಯವರು ಸುಳೆಬಾವಿಯಿಂದ. ಮೂರು ದಿವಸ ಸಪ್ತಾಹ ಮುಗೀತು. ಬೆಳಗಾವಿ ಸುತ್ತಮುತ್ತಲೂ ಇದ್ದಂಥ ಎಲ್ಲ ಭಕ್ತರನ್ನು ಸಹಿತ ಸಾಂಬಪ್ಪ ಕುಲಕರ್ಣಿಯವರ ಮನೆಯೊಳಗಿದ್ದಂತಹ ಆ ಶಂಕರಶಾಸ್ತ್ರಿಗಳ ಭಾಗವತ ಪುರಾಣ ಪ್ರವಚನವನ್ನು ಕೇಳಿ ಧನ್ಯರಾದರು. ಭಕ್ತಿಯನ್ನು ಮೈಯೊಳಗೆ ತುಂಬಿಕೊಂಡರು. ಒಳಗಿದ್ದಂತಹ ಕಾಮನೆಗಳನ್ನು ದೂರ ಮಾಡಿ ದೇವರ ಮೇಲೆ ನಿಜವಾದ ಭಕ್ತಿ ಮಾಡಕತ್ತರಂತ. ಮೂರು ದಿವಸ ಮುಗಿದ ಮೇಲೆ ಆ ಸಾಂಬಪ್ಪ ಕುಲಕರ್ಣಿಯವರ ಮನೆಯೊಳಗೆ ಮಲ್ಕೊಂಡಾರ ಈ ಶಂಕರಶಾಸ್ತ್ರಿಗಳು. ಮಲ್ಕೊಂಡಾಗ ಅವ್ರಿಗೊಂದು ಸ್ವಪ್ನ ಬಿತ್ತು. ಸ್ವಪ್ನದೊಳಗೆ ಒಂದು ಭವ್ಯವಾದಂತಹ ಸಿಂಹಾಸನ, ಆ ಸಿಂಹಾಸನದ ಮೇಲೆ ಅಜಾನಬಾಹುವಾದಂಥ ಪರಮಾತ್ಮನ ಕಳೆ ಹೊಂದಿರುವಂಥ ಒಬ್ಬ ಸದ್ಗುರು ರೇಷ್ಮೆಯ ಪೀತಾಂಬರವನ್ನು ಉಡಿಸಿದಾರ, ಬಂಗಾರದ ಆಭರಣಗಳನ್ನು ಮೈ ಮೇಲೆ ಹಾಕಿದಾರ, ಕೊರಳೊಳಗೆ ಬಂಗಾರದ ನಾಗಾಭರಣ, ತಲೆ ಮ್ಯಾಲ ಗಂಗೆ ಇರುವಂತಹ ಬಂಗಾರದ ಒಂದು ಕಿರೀಟ, ಚಾಮರಗಳನ್ನು ಬೀಸಾಕತ್ತಾರ, ಕೆಳಗ ಹುಲಿ ಚರ್ಮವನ್ನು ಹಾಸಿದಾರ. ಆ ಸದ್ಗುರುನಾಥನನ್ನು ನೋಡಿದ ಕೂಡಲೇ ಏನೋ ಒಂದು ಆನಂದ ಆಗಿ ಶಂಕರಶಾಸ್ತ್ರಿಗಳು ಕನಸಿನೊಳಗನ ದೀರ್ಘದಂಡ ನಮಸ್ಕಾರ ಮಾಡಿ ಆ ಸದ್ಗುರುವಿನ ಮುಂದೆ ನಿಂತರು. ಅಷ್ಟನ್ಗುಡ್ದ ಗುರುಗಳು ಹೇಳಾಕತ್ರು ಏನಂದ್ರೆ, ಶಂಕರಶಾಸ್ತ್ರಿ, ಭಾಗವತದ ಮಹಿಮೆಯನ್ನು ನೀನು ಪರೀಕ್ಷೆ ಮಾಡಿದಿಪ್ಪ, ನಿಜವಾಗಿಯೂ ಸಹಿತ ಭಾಗವತದಲ್ಲಿ ಶಕ್ತಿ ಐತೋ ಹೆಂಗೆ ಅಂತ ಹೇಳ್ಕಾರ ನಿನ್ನ ಮನಸ್ಸಿನೊಳಗೆ ಏನು ಸಂಶಯ ಬಂದೈತಿ ಅದಕ್ಕೆ ನಿವಾರಣೆ ಮಾಡಬೇಕಾಗಿ ನಿನ್ನ ಹತ್ರ ಬಂದೇನಿ. ನಾಳಿನ ನಾಳೆ ಹುಬ್ಬಳ್ಳಿಗೆ ಹೋಗಿ ಸಿದ್ಧಾರೂಢರ ದರ್ಶನವನ್ನು ನೀ ಮಾಡು, ನಿನ್ನ ಒಂದು ಸಂಕಲ್ಪ ಪೂರ್ಣ ಆಗತೈತಿ ಅಂತ ಹೇಳಿ ಸ್ವಪ್ನದೊಳಗೆ ಬಂದಂತಹ ಆ ಸದ್ಗುರುಗಳು ಅದೃಶ್ಯರಾದರೂ. ಪಟ್ನ ಹೇಳ್ತಾರ, ಬೆಳಗಿನ ನಾಲ್ಕು ಗಂಟೆ ಆಗ್ಯದ. ಎದ್ದು ಷಡಸಮ್ಮರ್ಜನೆ ಮುಗಿಸ್ಕೊಂಡು ಆ ಶಂಕರ ಶಾಸ್ತ್ರಿಗಳು ಸಾಂಬಪ್ಪ ಕುಲಕರ್ಣಿಯವ್ರಿಗೆ ಹೇಳ್ತಾರ, ಸಾಂಬಪ್ಪನವರ, ಇವತ್ತು ಕನಸಿನೊಳಗೆ ಯಾರೋ ಒಬ್ಬರು ಸದ್ಗುರುಗಳು ಬಂದಿದ್ದರು, ಹೀಗೆಲ್ಲ ಆತಂತ ಹೇಳಿದರು. ಅವರು ಹೇಳಿದ್ದನ್ನು ನೋಡಿದ ಕೂಡಲೇ ಸಾಂಬಪ್ಪ ಕುಲಕರ್ಣಿ ಅವ್ರ ಕಣ್ಣೊಳಗೆ ನೀರು ಹೊಂಟಿತು. ಯಾಕಂತ ಕೇಳಿದರು ಶಂಕರಶಾಸ್ತ್ರಿಗಳು. ಇಲ್ಲ ಗುರುಗಳ, ಹುಬ್ಬಳ್ಳಿಯಿಂದ ಸಿದ್ಧಾರೂಢ ಮಹಾತ್ಮರು ಒಂದನೇ ದಿನ ನೀವೇನು ಪುರಾಣ ಆರಂಭ ಮಾಡಿರಿ, ಅವತ್ತನ ಮೂರು ತಾರ ಕಳಿಸಿದ್ರಪ್ಪ ನಮ್ಮ ಮನೆಗೆ ಕಳಿಸಿ ನಿಮ್ಮನ್ನು ಹುಬ್ಬಳ್ಳಿಗೆ ಕರ್ಕೊಂಡು ಬಾ ಅಂತ ಹೇಳಿದರು. ನಮ್ಮ ಮನೆ ಒಳಗಿಂದ ಪುರಾಣ ಮುಗಿಯೋ ಮಠ ನಿಮಗೆ ಹೇಳಬಾರ್ದಂತ ಹೇಳಿದ್ದಿಲ್ಲ. ನಿಶ್ಚಿತವಾಗಿಯೂ ಸಹಿತ ಅವರು ಯಾರೂ ಅಲ್ಲ, ಮತ್ತು ಸಾಕ್ಷಾತ್ ಸಿದ್ಧಾರೂಢರನ್ನ ಅದಾರು. ದರ್ಶನ ನಿಮಗೆ ಕೊಟ್ಟರು ಸ್ವಪ್ನದೊಳಗಂದ ಮೇಲೆ ನೀವ ಪುಣ್ಯಾತ್ಮರು, ನೀವ ಭಾಗ್ಯವಂತರು ಅಂಥೇಳಿ ಅವರಿಗೆ ಮತ್ತೆ ಕಾಲಿಗೆ ನಮಸ್ಕಾರ ಮಾಡಿ ಬೆಳಗಾವಿಯಿಂದ ಮತ್ತೆ ಹುಬ್ಬಳ್ಳಿಗೆ ಬಂದುಬಿಟ್ರು. ಶಂಕರಶಾಸ್ತ್ರಿಗಳನ್ನು ಕರ್ಕೊಂಡು ಶ್ರೀಪಾದ ಕುಲಕರ್ಣಿಯವರು. ಯಾವಾಗ ಶಂಕರಶಾಸ್ತ್ರಿಗಳು ಸಿದ್ಧಾರೂಢರನ್ನು ನೋಡ್ತಾರ, ಅಷ್ಟೊತ್ತಿಗಾಗಲೇ ಮಹಾಪೂಜೆ ನಡೆದೈತಿ ಮಠದಾಗ. ಅದೇ ರೀತಿ ಸಿಂಹಾಸನದ ಮೇಲೆ ಕುಂತಾರ, ಅದೇ ಪೋಷಾಕಗಳನ್ನು ತೊಡಸಿದಾರ, ಅದೇ ನಾಗಾಭರಣ, ಅದೇ ತಲೆ ಮೇಲಿನ ಗಂಗೆಯ ಕಿರೀಟ. ಅದನ್ನು ನೋಡಿ ಕಣ್ಣೀರು ಸುರಿಸುವಂತ ಹೋಗಿ ಸಿದ್ಧಾರೂಢರ ಪಾದವನ್ನು ಗಟ್ಟಿಯಾಗಿ ಹಿಡಿದು, ಸದ್ಗುರುನಾಥ ಧನ್ಯನಾದೆ, ಧನ್ಯನಾದೆ, ನಿನ್ನ ಕೃಪಾ ಪಡ್ಕೊಂಡು ನಾ ಧನ್ಯನಾದೆ. ನಿಜವಾಗಿಯೂ ಸಹಿತ ಭಾಗವತ ಪುರಾಣದೊಳಗೆ ಭಾಳ ಶ್ರೇಷ್ಠತೆ ಐತಿ. ಆ ಪುರಾಣದಿಂದ ನನಗೆ ಜನ್ಮ ಜನ್ಮಾಂತರಗಳ ದುಃಖ ಅನ್ನೋದು ಹರಿದು ಹೋಯಿತು, ಇವತ್ತು ನನ್ನ ಜನ್ಮ ಸಾರ್ಥಕ ಆತು ನಿನ್ನ ದರ್ಶನವನ್ನು ಪಡ್ಕೊಂಡು ಅಂಥೇಳಿ ಸಿದ್ಧಾರೂಢರ ಕಾಲಗಟ್ಟೆ ಹಿಡಿದು ಕಣ್ಣೀರು ಸುರಿಸಾಕತ್ರು. ಸಿದ್ಧಾರೂಢರು ಆ ಶಂಕರ ಶಾಸ್ತ್ರಿಗಳನ್ನು ಆಶೀರ್ವದಿಸಿ ಒಂದು ಮಾತು ಹೇಳಿದ್ರಂತ. ಶಂಕರ ಶಾಸ್ತ್ರಿಗಳ ನೋಡ್ರಿ, ಸಿದ್ಧಾರೂಢರು ಎಷ್ಟು ನಯ ವಿನಯ ಅವರಲ್ಲಿ ತುಂಬಿತ್ತಂತ. ಪರಮಾತ್ಮನ ಇದ್ರೂ ಸಹಿತ ಒಂದಿಷ್ಟನೂ ಅಹಂಕಾರ ಇಲ್ಲ. ಶಂಕರ ಶಾಸ್ತ್ರಿಗಳ ನೋಡ್ರಿ ಎಷ್ಟು ಗೌರವದಿಂದ ಮಾತಾಡಕತ್ತ ಶಂಕರ ಶಾಸ್ತ್ರಿಗಳ. ನಿಮ್ಮ ತಂದೆಯವರಾದಂತಹ ಶ್ರೀಪಾದ ಶಾಸ್ತ್ರಿಗಳು ಏನಿದ್ರು ಮಿಶ್ರಿಕೋಟಿಯವರು, ಅವರು ಕೃಷ್ಣೇಂದ್ರ ಮಹಾಸ್ವಾಮಿಗಳ ಹಂತೇಕ ಬಹಳ ಸುಂದರವಾದಂತಹ ಪ್ರವಚನವನ್ನು ಮಾಡ್ತಿದ್ರು. ಆ ಒಂದು ಪ್ರವಚನವನ್ನು ನಾ ಭಾಳ ವರ್ಷದ ಹಿಂದೆ ಕೇಳಿದ್ದೆ. ಅಂಥ ಪುಣ್ಯಾತ್ಮರ ಮಗ ನೀವು ಶಂಕರಶಾಸ್ತ್ರಿಗಳು. ಇನ್ನು ನಿಮ್ಮ ಮಾಯ ಬಾಯಿಂದ ನಾನು ಈ ಭಾಗವತನ್ನು ಕೇಳಬೇಕಾಗೈತಿ, ನಾವು ಪುಣ್ಯಾತ್ಮರು. ಅದಕ್ಕೆ ಇನ್ನು ಪ್ರತಿ ವರ್ಷವೂ ಸಹಿತ ಹುಬ್ಬಳ್ಳಿ ಸಿದ್ಧಾರೂಢರ ಮಠದೊಳಗೆ, ನಮ್ಮ ಮಠದೊಳಗೆ ನೀವು ಭಾಗವತವನ್ನು ಆರಂಭ ಮಾಡಿರಿ. ಆ ವಿಷ್ಣುವಿನ ಮಹಿಮೆಯನ್ನು, ಭಕ್ತಿಯ ಒಂದು ಶಕ್ತಿಯನ್ನು ನಮ್ಮ ಭಕ್ತರಿಗೆಲ್ಲ ಹೇಳ್ರಿ ಅಂತ ಹೇಳಿಕಾರ ಸಿದ್ಧಾರೂಢರು ಆಶೀರ್ವಾದವನ್ನು ಮಾಡ್ತಾರೆ ಶಂಕರಶಾಸ್ತ್ರಿಗಳಿಗೆ. ಮುಂದೆ ಅನೇಕ ಘಟನೆಗಳನ್ನು, ಲೀಲೆಗಳನ್ನು ಸಿದ್ಧಾರೂಢಪ್ಪವರು ಆ ಶಂಕರ ಶಾಸ್ತ್ರಿಗಳ ಜೊತೆ ಮಾಡ್ತಾರೆ. ಅವುಗಳನ್ನು ನಾವು ಮುಂದಿನ ಭಾಗದೊಳಗೆ ತಿಳ್ಕೊಳಕ್ಕೆ ಪ್ರಯತ್ನ ಮಾಡೋಣ. ಒಟ್ಟಿನೊಳಗೆ ಹೇಳೋದಪ್ಪ ಅಂದ್ರೆ ಸಿದ್ಧಾರೂಢರಂಥ ಗುರುವನ್ನು ಪಡೆದಂಥವರು ನಾವು ಪುಣ್ಯಾತ್ಮರು. ನಾವು ಎಲ್ಲೆಲ್ಲೇ ಕುಂತಿರುವಲು, ಊರಾಗರೆ ಕುಂಡ್ರುವಲು, ಮನೆಯಾಗರೆ ಕುಂಡ್ರುವಾರು, ಹೊಲದಾಗರೆ ಕುಂದ್ರುವಲ್ಲಿ, ಎಷ್ಟು ದೂರ ಇರುವಲ್ಲಿ ನಾವು ಹುಬ್ಬಳ್ಳಿ ಬಿಟ್ಟ, ಇಷ್ಟು ಮಾತ್ರ ಗಟ್ಟಿ ಮಾಡ್ಕೊಳ್ರಿ ಮನುಷ್ಯನೊಳಗೆ. ಏನಂದ್ರೆ ನನ್ನನ್ನು ಬಿಟ್ಟ ಸಿದ್ಧಾರೂಢಪ್ಪಿಲ್ಲ, ಸಿದ್ಧಾರೂಢಪ್ಪನ ಬಿಟ್ಟು ನಾ ಇಲ್ಲ, ನಾ ಎಲ್ಲಿ ನೋಡ್ತೇನಲ್ಲಿ ಸಿದ್ಧಾರೂಢದಾನು ಅನ್ನುವಂಥ ಭಾವವನ್ನು ಗಟ್ಟಿ ಮಾಡ್ಕೊಳ್ರಿ. ಆದಷ್ಟು ಓಂ ನಮಃ ಶಿವಾಯ ಅನ್ರಿ. ಸದ್ಗುರುವಿನ ಮೇಲೆ ನಿಷ್ಕಾಮವಾದ ಭಕ್ತಿಯನ್ನು ಮಾಡಿರಿ. ಶಂಕರ ಶಾಸ್ತ್ರಿಗಳಿಗೆ ಹೆಂಗೆ ಸ್ವಪ್ನ ದೃಷ್ಟಾಂತವಾಗಿ ಉದ್ಧಾರ ಮಾಡಿದ್ರು ಹಂಗೆ ನಮ್ಮನ್ನು ಉದ್ಧಾರ ಮಾಡ್ತಾರೆ ಸದ್ಗುರುನಾಥರು ಅಂಥೇಳಿ ಬೇಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.